ಏನು ಪತ್ರಿಕಾ ಭವನದಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವೋ, ಇದು ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ಆಗಲೇಬೇಕು ಅನ್ನೋದು ಆ ವಿಷಯದ ಕುರಿತು ನಾವು ಮಾತಾಡ್ತಾ ಇದ್ದೇವೆ. ಹಾಗೆ ಈ ರಾಜ್ಯಕ್ಕೆಲ್ಲನೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಯಾಕೆಂತಂದರೆ ಬಾಬಾ ಸಾಹೇಬರು ನೈನ್ಟೀನ್ ತರ್ಟಿ ನೈನಲ್ಲಿ ಸಂವಿಧಾನ ಬರೀತಕ್ಕಂಥ ಸಮಯದಲ್ಲಿ ಅವರು ಪ್ರತ್ಯೇಕವಾಗಿ ಪರಿಶಿಷ್ಟ ಜಾತಿಯ ಆಶಯ ಆದರ್ಶಗಳನ್ನು ಒಳಗೊಂಡು ವರ್ಗೀಕರಣ ಆಗಬೇಕು, ಪ್ರತ್ಯೇಕವಾದ ರಾಜ್ಯಗಳನ್ನು ಕೊಡಬೇಕಂತ ಅವರು ದುಂಡು ಮೇಜಿನ ಪರಿಷತ್ನಲ್ಲಿ ಮಂಡಿಸಿದ್ರು. ಆದರೆ ಅಂಬೇಡ್ಕರ್ ಆಶಯ ಏನಿತ್ತೋ ಇವತ್ತು ಅದು ಒದಗಿ ಬಂದಿದೆ. ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು, ಆಗಬೇಕು ನಮ್ಮೆಲ್ಲರ ಆಶಯ. ಸೊ ಇವತ್ತು ಏನು ಒಳ ಮೀಸಲಾತಿ ಆಗಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆಯೋ ಹಾಗೆ ಘನ ಸರ್ಕಾರಗಳು ಇವತ್ತು ನಾವು ಯಾಕಂದ್ರೆ ಶೋಷಿತ ಸಮುದಾಯದವರಿಗೆ ನ್ಯಾಯ ಸಿಗಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲೀಕರಣ ಆಗಬೇಕನ್ನೋ ಆಗ್ಬೇಕನ್ನೋ ಉದ್ದೇಶದಿಂದ ಇವತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇವತ್ತು ಸಮೀಕ್ಷೆ, ಒಳ ಮೀಸಲಾತಿ ಸಮೀಕ್ಷೆ ಆಗಬೇಕನ್ನೋದು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ಆ ಆ ನಿರ್ಧಾರದಲ್ಲಿ ಅನೇಕ ಕಾಂತರಾಜು ವರದಿ, ನಾಗಮೋಹನ್ ದಾಸ್ ವರದಿ ಎಲ್ಲ ಕೊಟ್ಟಿದ್ರು ಸ್ವಲ್ಪ ಏರ್ಪೇರು ಆಗ್ತಾ ಇರೋದನ್ನ, ಯಾಕಂದ್ರೆ ಏಕೆ ಏಡಿನಲ್ಲಿ ಈಗ ನಮ್ಮ ನಡುಂಪಾಲ್ ಶ್ರೀನಿವಾಸಣ್ಣವರು ಹೇಳ್ತಾ ಇದ್ರು, ಅದನ್ನು ನಾನು ಹೇಳ ಮುಂದುವರ್ಸಕ್ಕೆ ಬೇಡ. ಅದು ನಮ್ಮಲ್ಲಿ ಗೊಂದಲವಾಗಿ ನಿರ್ಮಾಣ ಆಗಿತ್ತು. ನಾವು ಸಹ ನಮ್ಮ ಸಂಘಟನೆಯಿಂದ ಕರ್ನಾಟಕ ಛಲವಾದಿ ಮಹಾಸಭಾ ಮತ್ತು ಹಲವಾರು ಬಾರಿ ನಾವು ಮನವಿಗಳನ್ನು ಕೊಟ್ಟಿದ್ದೇವೆ. ಏಕೆ ಏಡಿ ಒಂದೊಂದು ಭಾಗದಲ್ಲಿ ನಾವೇನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ ಮತ್ತು ಒಲೆ ಸಮುದಾಯ ಇದೆಯೋ ಅವರನ್ನು ಏಕೆ ಅಂತಾರೆ, ನಮ್ಮನ್ನು ಏಕೆ ಅಂತಾರೆ, ಅವರನ್ನು ಏಡಿ ಅಂತಾರೆ, ನಮ್ಮನ್ನು ಏಡಿ ಅಂತಾರೆ. ಇದು ಗೊಂದಲವಾದಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಇದಕ್ಕೆ ತೆರೆ ಹಾಕಬೇಕಂತ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಸರ್ಕಾರ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಕೊಟ್ಟು ಇದು ಶೈಕ್ಷಣಿಕ ಸಮೀಕ್ಷೆ ಮಾಡಿ ವರದಿಯನ್ನು ಕೊಡಬೇಕಂತ ಘನ ಸರ್ಕಾರ ಹೇಳಿದೆ. ಅದಕ್ಕೆ ನಾಗಮೋಹನ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ದಲಿತ ಮುಖಂಡರುಗಳೆಲ್ಲ ಸೇರಿ ಸೇರಿಸಿ ತಮ್ಮ ಅಹವಾಲುಗಳನ್ನು ಈಗಾಗಲೇ ಇಪ್ಪತ್ತೆಂಟನೇ ತಾರೀಕು ಅವರು ಸ್ವೀಕಾರ ಮಾಡಿದ್ದಾರೆ.
ಆ- ಹಾಗೆ ಅದೇ ರೀತಿಯಾಗಿ ಇದನ್ನ ಶೈಕ್ಷಣಿಕ ಸಮೀಕ್ಷೆ ಆಗಬೇಕಂತ ನಲವತ್ತು ದಿವಸಗಳ ಕಾಲ ಅವರು ಗಡುವನ್ನು ಕೇಳಿದ್ದಾರೆ. ಈಗ ಜರೂರಾಗಿ ನಡೀತದೆ. ಇವತ್ತು ನಾನು ನಮ್ಮ ಸಮುದಾಯ ಮುಖಂಡರಲ್ಲಿ ಮತ್ತೆ ಮಾಧ್ಯಮ ಮಿತ್ರರೆಲ್ಲ ಕೇಳೋದಿಷ್ಟೇ, ಇದನ್ನ ಒಳ್ಳೆಯ ಸಂದೇಶವನ್ನು ತಾವು ದೇಶಾದ್ಯಂತ, ರಾಜ್ಯಾದ್ಯಂತ, ಹಳ್ಳಿಯಾದ್ಯಂತ, ಗ್ರಾಮಗಳಾದ್ಯಂತ ಮುಟ್ಟುವಂಥ ಸಂದೇಶವನ್ನು ತಾವು ಕೊಡಬೇಕಂತ ವಿಶೇಷವಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ.